ನಮಸ್ಕಾರ ರೈತ ಮಿತ್ರರೇ, Yuva Raitha ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ನಾವಿವತ್ತೊಂದು ಕನ್ಸಲ್ಟೇಷನ್ಗೆ ಅಂತ ಬಂದಿದ್ವಿ. ಒಂದು ಇದು ನಮ್ಮ ತುಮಕೂರು ಜಿಲ್ಲೆ ರೈತ ಹತ್ರನ ಕೇಳ್ಬಿಡೋಣ ಅವ್ರ ಹತ್ರ. ಸರ್ ನಮಸ್ಕಾರ.
ನಮಸ್ಕಾರ ರವಿಕುಮಾರ್ ಸರ್.
ಸರ್ ಹೆಸರು? ರವಿಕುಮಾರ್ ಅಂತನಾ?
ಹಾಂ ಸರ್.
ಯಾವ ಊರು ಸರ್ ಇದು?
ಸರ್ ಮಾದಿಹಳ್ಳಿ ಪಾಳ್ಯ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ.
ತುಮಕೂರು ಜಿಲ್ಲೆ. ಸರಿ ಸರ್, ಏನು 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 ಗಿಡ ಆಗಿದೆ, ಏನು ಗಿಡ ಹಾಕಿದ್ದೀರಾ ಸರ್ ನೀವು?
ಸರ್ ತೈವಾನ್ ಸೀಬೆ sir, Taiwan light pink super ಕೊಡೋಣ
ಹಾಂ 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 ಎಷ್ಟು ಗಿಡ ಹಾಕಿದ್ದೀರಾ ಸರ್?
ಸರ್. ಒಂದು ಏಳ್ನೂರು ಹಾಕಿದ್ದೀನಿ ಸರ್.
ಏಳ್ನೂರು ಹಾಕಿದ್ದೀರಾ. ಎಲ್ಲಿಂದ ತಂದಿರಿ ಗಿಡನ?
ಸರ್ ಕೋಲಾರದಿಂದ ಸರ್.
ಕೋಲಾರದಿಂದ ತಂದಿದ್ರಾ? ಹಾಂ ಹಾಂ ಎಷ್ಟು ವರ್ಷ ಆಯಿತು ಸರ್ ಹಾಕಿ?
ಸರ್ ಈಗ ಒಂದು ಹದಿಮೂರು ತಿಂಗಳಾಯ್ತು ಸರ್. ಅಲ್ಲ, ಅದು ಹದಿನೈದು ತಿಂಗಳು.
ಹದಿನೈದು ತಿಂಗಳು, ಒಂದು ವರ್ಷದ ಮೇಲೆ ಮೂರು ತಿಂಗಳಾಗಿದೆ.
ಹದಿನೈದು
ಹಾಂ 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 ನಮ್ಮನ್ನು ಯಾಕೆ ಹೇಗೆ ಕಾಂಟ್ಯಾಕ್ಟ್ ಮಾಡಿದ್ರಿ ಸರ್?
ಸರ್ ಯೂಟ್ಯೂಬ್ ನೋಡಿದೆ, ಯೂಟ್ಯೂಬ್ ನೋಡಿ ಏನೋ ನಮ್ಮ ಹತ್ರದಲ್ಲಿ ಇದ್ದಾರಲ್ಲ ನೋಡಿ ಮಾತಾಡ್ಸೋಣ ಅಂತೇಳಿ ಬಂದು ಮಾತಾಡಿಸಿ ಬಂದು ಗಿಡ ನರ್ಸರಿ ಬಂದು ಸರ್, ನಮ್ಮ ನರ್ಸರಿ ಬಂದು ಅಲ್ಲೇ ಬಂದು ಸ್ವಲ್ಪ ಪರ್ಚೇಸ್ ಮಾಡಿದೆ.
ಹಾಂ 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 ನಮ್ಮ ನರ್ಸರಿಗೆ ಬಂದಿದ್ರಿ? ಹಾಂ ಹ್ಞೂ ಒಂದು ನೂರೈವತ್ತು ಗಿಡ ತಗೊಂಡೋದ್ರಿ ತೈವಾನ್ ಲೈಟ್ ಪಿಂಕು.
ನೂರೈವತ್ತು ಗಿಡ ಸೀಬೆ ಗಿಡ, ಒಂದು ದಾಳಿಂಬೆ ಇದು ಆಪಲ್ ಗಿಡ ಒಂದು ನಾಲ್ಕು, ಮತ್ತು ಅದನ್ನ ಕಾಜು ನಿಂಬೆ ಗಿಡ ಒಂದು ಒಂದು ಹತ್ತು, ಅದು ಹಳಸಿನ ಗಿಡ ಒಂದು ಒಂದು ನಾಲ್ಕು ಎಲ್ಲ ತಗೊಂಡೆ ಸರ್.
ಹಾಂ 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 ಸರಿ ಸರಿ ಸರ್, ಈಗ ನಮ್ಮನ್ನು ಕರ್ಸಿದ ಉದ್ದೇಶ ಸುಮಾರು ಒಂದು ಎರಡು ಮೂರು ಸಲ ಫೋನ್ ಮಾಡಿದ್ರಿ, ಬರಲೇಬೇಕು ಅಂತೇಳಿ ನೀವು ಒತ್ತಾಯ ಮಾಡಿ ಕರ್ಸಿದ್ದೀರಾ ಇವತ್ತು.
ಹಾಂ ಸರ್, ಇದರಲ್ಲಿ ಏನೋ ಇದು ಮೀಲಿ ಬಗ್ಗು ರೋಗ.
ಏನು ಉದ್ದೇಶ ಸರ್ ಕರ್ಸಿದ್ದು ನಮ್ಮನ್ನು? ಅಲ್ಲ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋ ಪರಿಸ್ಥಿತಿ ಯಾಕೆ ಬಂತು ನಿಮ್ಗೆ? ಯಾಕೆಂದರೆ ನೀವು ಗಿಡ ತಗೊಂಡಿರೋದೇ ಬೇರೆ ಹತ್ರ.
ಹಾಂ ಸರ್,
ಸೊ ಅಲ್ಲಿ ಕೆ ಸರಿಯಾದ ಮಾರ್ಗದರ್ಶನ ಸಿಗ್ತಿಲ್ವಾ?
ಹೌದು, ಖಂಡಿತ ಇಲ್ಲ ಸರ್.
ಹಾಂ
ಅವರು ಲಾಂಗ್ ಡಿಸ್ ಡಿಸ್ಟೆನ್ಸ್ ಇರೋದ್ರಿಂದ ಕೋಲಾರದಿಂದ ತಗೊಂಡಿದ್ದು.
ಹಾಂ
ಅವರು ನಮಗೆ ಕರೆಕ್ಟ್ ಮಾಹಿತಿ ಹೇಳ್ತಿಲ್ಲ. ಇಲ್ಲಿ ಲೋಕಲ್ಲು ಲೋಕಲರು ತೋಟಗಾರಿಕೆ ಇಲಾಖೆಯವರು ಅಷ್ಟೊಂದು ಸಪೋರ್ಟ್ ಮಾಡ್ತಿಲ್ಲ ಸರ್.
ಹ್ಞೂ ಹ್ಞೂ
ಅವತ್ತು ಬರ್ತೀನಿ ಇವತ್ತು ಬರ್ತೀನಿ ಅಂತ ಅಷ್ಟೊತ್ತಿಗೆ ಬರೋತ್ತಿಗೆ ನಮ್ಮದು ಅಲ್ಲೇ ಪ್ರಾಫಿಟ್ ಇದಾಗ್ತಾಯಿದೆ.
ಹಾಂ ಹಾಂ
ಹಾಗಾಗಿ ನಿಮ್ಮನ್ನು ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ ನೋಡ್ಬಿಡೋಣ ಅನ್ನೋ ಒಂದು ಫೈನಲ್ ಸ್ಟೇಜ್ ಅಂದರೆ ಈಗಲೇ ಬೇಡ ಅನ್ನೋ ಅಷ್ಟು ಬಿಟ್ಟಿದೆ, ಅಷ್ಟು ಬೇಜಾರಾಗಿಸ್ಬಿಟ್ಟಿದೆ.
ಹ್ಞೂ ಕಿತ್ತಾಕ ಸ್ಟೇಜು ಸಾಕು ಅನ್ಸೈತೆ ಅಂತೀರ?
ಹಾಂ ಸರ್, ಸಾಕು ಅನ್ಸುತ್ತೆ ಈಗ.
ಬೇಡ ಸರ್, ಇದೆಲ್ಲ ಏನು ಗೊತ್ತಾ ಸರ್, ಸರಿ ಇವಾಗ ನಿಮಗೆ ಗಿಡ ಓಕೆ, ಗಿಡ ಏನೋ ಪಾಪ ಚೆನ್ನಾಗಿ ಬೆಳೆಸಿದ್ದೀರ ಎಲ್ಲ ಓಕೆ, ಆದರೆ ನಿಮಗೆ ಸರಿಯಾದ ಮಾರ್ಗದರ್ಶನ ಸಿಗ್ದಲೇ ಈ ಪರಿಸ್ಥಿತಿ ಬಂದಿದೆ ಅಷ್ಟೇ.
ಹ್ಞೂ ಸರ್, ಗೈಡೆನ್ಸ್ ಪ್ರಾಬ್ಲಮ್ ಆಯ್ತು ಸರ್.
ಈ ಸರಿಯಾಗಿ ಮಾರ್ಗದರ್ಶನ ಇಲ್ದಲೇ ಸರಿ ಈ ಥರ ಬಂದಿರೋದು. ಈಗ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದೀರಾ, ಖಂಡಿತ ಇದಕ್ಕೆ ಮಾಹಿತಿ ಹೇಳ್ತೀವಿ. ನೋಡಿ ಸ್ನೇಹಿತರೆ, ಅವ್ರದ್ದು ಸಮಸ್ಯೆ ಇಷ್ಟೇ, ಕಾಯಿ ಕ್ವಾಲಿಟಿ ಬರ್ತಾ ಇಲ್ಲ. ಕಾಯಿ ಯಾಕೆ ಕ್ವಾಲಿಟಿ ಬರ್ತಾ ಇಲ್ಲ ಅಂದರೆ ಮೀಲಿ ಬಗ್ಸ್ ಅಂತ ಒಂದು ರೋಗ ಕಾಡ್ತಾ ಇದೆ ಇದಕ್ಕೆ. ಎಷ್ಟರ ಮಟ್ಟಿಗಿದೆ ಅಂದರೆ ನೀವು ನೋಡ್ಬೋದು, ಭಯಂಕರವಾಗಿದೆ. ನಂಗೆ ತೋಟ ಎಂಟ್ರಿ ಆಗ್ತದಂಗೆ ಅನ್ಕೊಂಡೆ, ಇದೆಲ್ಲ ಫುಲ್ಲು ಬ್ಲ್ಯಾಕ್ ಆಗಿರೋದು ಮೀಲಿ ಬಗ್ಸು. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಸೊ ಈ ಥರ ತುಂಬ ಸಮಸ್ಯೆಗಳು ಇರ್ತಕ್ಕಂಥವ್ರು ತುಂಬ ಜನ ಇದ್ದಾರೆ. ನೋಡಿ ಸ್ನೇಹಿತರೆ, ಇದಕ್ಕೆ ಅವ್ರಿಗೀಗ ಸೊಲ್ಯೂಷನ್ ಬೇಕಾಗಿದೆ, ಅದಕ್ಕೋಸ್ಕರನೇ ಬಂದಿದ್ದೀವಿ. ನೋಡಿ, ಇದು ಇದೊಂದು ಸಣ್ಣ ಕಾರಣ ಸರ್. ಇದು ಸೀಬೆ ಬೆಳೆಗಾರರಿಗೆ ಸೀಬೆ ಕೃಷಿನಲ್ಲಿ ಕಾಮನ್ ಆಗಿ ಬರ್ತಕ್ಕಂಥದ್ದು. ನನ್ನ ತೋಟದಲ್ಲೂ ಇದೆ, ನಾನು ಇಷ್ಟೆಲ್ಲ ಹೇಳ್ತಿದ್ದೀನಿ, ನನ್ನ ತೋಟದಲ್ಲೂ ಇದೆ. ಇದು ಕಾಮನ್ನು. ಸೊ ಇದು ಹಂಡ್ರೆಡ್ ಪರ್ಸೆಂಟು ಇದೊಂದು ಹತೋಟಿ ಮಾಡ್ಬೋದಾದಂಥ ರೋಗನೇ ಇದೇನು ಗಿಡನ ಕಿತ್ತಾಕೋದು. ಯಾಕಂದ್ರೆ ನೋಡಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ, ಸ್ಟೆಮ್ ಚೆನ್ನಾಗಿ ಬಂದಿದೆ, ಕಟಿಂಗು ಓಕೆ, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಬಟ್ ಏನಾಗ್ತಿದೆ ಇವ್ರಿಗೆ ಸಮಸ್ಯೆ ಅಂದರೆ, ಗಿಡನೂ ಓಕೆ, ಎಲ್ಲ ಓಕೆ, ಒಬ್ಬ ಕವರು ಹಾಕಿದ್ದಾರೆ, ಬಟ್ ಕಾಯಿ ಕ್ವಾಲಿಟಿ ಬರ್ತಾ ಇಲ್ಲ.
ನೋಡಿ ಸ್ನೇಹಿತರೆ, ಈ ಕಾಯಿ ನೋಡೋಕೆ ಎಷ್ಟು ಸೈಜ್ ಇದೆ, ಕಾಲು ಕೆ ಜಿ ಇಪ್ಪತ್ತು ಕಾಲು ಕೆ ಜಿ ಮುನ್ನೂರು ಗ್ರಾಮ್ ಬರೋಷ್ಟು ಸ್ಟೇಜಲ್ಲಿದೆ. ಆದರೆ ಇದ್ರ ಸಮಸ್ಯೆ ಏನು ಅಂದರೆ, ಇದ್ರದ್ದು ಚೆನ್ನಾಗಿ ಬರ್ತಾ ಇಲ್ಲ ಅಂದರೆ ಇದಕ್ಕೆ ಕಾರಣ ಮೀಲಿ ಬಗ್ಸ್ ಅಷ್ಟೇ. ಇದ್ರ ಮೇಲೆ ಕಾಣ್ತಿದೆ ನೋಡಿ ಬಿಳಿ ಬಿಳಿ ಬಿಳಿಗೆ, ಇದೆಲ್ಲ ಮೀಲಿ ಬಗ್ಸು. ಸರ್ ಈಗ ನಾನು ಹೇಳ್ದಂಗೆ ಮಾಡಿ ಸರಿನಾ?
ಹ್ಞೂ
ನಾನೀಗ ನಿಮ್ಗೆ ಒಂದಷ್ಟು ಗೈಡೆನ್ಸ್ ಹೇಳ್ತೀನಿ.
ಹಾಂ ಸರ್.
ಸೊ ನಾನು ಹೇಳ್ದಂಗೆ ಮಾಡಿ.
ಹ್ಞೂ
ನೋಡಿ ಸ್ನೇಹಿತರೆ, ಈಗ ಇದನ್ನು ಯಾರಾದರೂ ನಿಮಗೆ ಇದೇ ರೀತಿ ಸಮಸ್ಯೆಗಳು ಕಾಡ್ತಾ ಇದ್ದರೆ ನಾನು ಈಗ ಬರ ಹೇಳ್ತಕ್ಕಂಥ ಔಷಧಿಗಳು ಹೇಳ್ತಕ್ಕಂಥ ಮೇಂಟೆನೆನ್ಸ್ ನಾವು ನೀವು ಮಾಡಿ, ಇದು ಹತೋಟಿಗೆ ಬರುತ್ತೆ ಸರ್.
ಹ್ಞೂ
ಇದು ನಿಮ್ಮದು ಇನ್ನೊಂದು ಹೇಳ್ಬಿಡ್ತೀನಿ, ಒಂದು ಸ್ಪ್ರೇಗೆ ಹತೋಟಿ ಆಗಲ್ಲ. ನೀವು ರಿಪೀಟೆಡ್ ಒಂದೂವರೆ ತಿಂಗಳು ಎರಡು ತಿಂಗಳು ಟ್ರೀಟ್ಮೆಂಟ್ ಮಾಡಲೇಬೇಕು ನಾವು ಹೇಳಿದ್ನ. ಸೊ ನಾನು ಇವಾಗ ಹೇಳ್ತೀನಿ ಏನು ಟ್ರೀಟ್ಮೆಂಟ್ ಮಾಡಬೇಕು ಅಂತ, ಆ ಟ್ರೀಟ್ಮೆಂಟ್ ಮಾಡಲೇಬೇಕಾಗತ್ತೆ. ಗಿಡಗಳು ಓಕೆ, ಗಿಡ ಚೆನ್ನಾಗಿದ್ದಾವೆ, ಗಿಡಗಳನ್ನ ತೆಗಿಯೋ ಪರಿಸ್ಥಿತಿ ಇಲ್ಲ, ತೆಗಿಯಲು ಬೇಡಿ, ಸರಿ ಮಾಡೋಣ. ಇದೇ ತೋಟದಲ್ಲಿ ನೀಟಾಗಿ ಎಲ್ಲ ರೆಡಿ ಮಾಡಿಬಿಟ್ಟು ಮತ್ತೆ ಹೊಸ್ದಾಗಿ ಕವರ್ ಹಾಕ್ಸಿ ಮತ್ತೆ ಹೊಸ್ದಾಗಿ ಕಾಯಿ ಕಿತ್ತು ಚೆನ್ನಾಗಿ ಶೈನಿಂಗ್ ತೆಗ್ದು ನಾವು ಇದೇ ಜಾಗದಲ್ಲಿ ಬಂದು ವೀಡಿಯೋ ಮಾಡೋಣ, ಸರಿನಾ?
ಓಕೆ
ಈಗ ಸದ್ಯಕ್ಕೆ ಏನು ಮಾಡೋಣ ಅಂತ ಹೇಳ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಈ ಮೀಲಿ ಬಗ್ಸ್ಗೆ ಔಷಧಿ ಹೇಳ್ತಾ ಹೋಗ್ತೀನಿ. ಈಗ ಒಂದು ನೋಟ್ ಮಾಡ್ಕೊಳ್ಳಿ ಯಾರಾದರೂ, ಅದು ಇಲ್ಲಿ ಸಿಕ್ಕಿದ್ರೆ ತಗೊಳ್ಳಿ, ಇಲ್ಲಾಂದರೆ ಸಿಗ್ಲಿಲ್ಲ ಅಂದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಕಳಿಸ್ಕೊಡ್ತೀವಿ. ಇಲ್ಲಾಂದರೆ ಬೆಂಗಳೂರು ಅಥವಾ ದೊಡ್ಡ ದೊಡ್ಡ ಗೊಬ್ಬರದ ಶಾಪಲ್ಲಿ ಸಿಕ್ಕೇ ಸಿಗುತ್ತೆ ಅದು, ನಮ್ಮ ತುಮಕೂರು ಗುಬ್ಬಿ ಇಲ್ಲೆಲ್ಲ ಸಿಗುತ್ತೆ ಸರ್. ಮೀಲಿ ಬಗ್ಸ್ಗೆ ಒಂದು ಲೀಟ್ರದ್ದು ಮೀಲಿ ರೈಸ್ ಅಂತಾರೆ, ಕೆ ಬಿ ಕಂಪ್ನಿದು ಮೀಲಿ ರೈಸ್ ಅಂತಾರೆ. ಮೀಲಿ ರೈಸ್ ಅಂತ ಒಂದು ಮೀಲಿ ಬಗ್ಸ್ಗೆ ಅಂತಲೇ ಬರ್ತಕ್ಕಂಥ ಒಂದು ಔಷಧಿ ಇದೆ ಕೆ ಬಿ ಕಂಪ್ನಿದು. ಆ ಮೀಲಿ ಬಗ್ಸ್ಗೆ ಬರ್ತಕ್ಕಂಥ ಕೆ ಬಿ ಕಂಪ್ನಿ ಔಷಧಿನ ನೀವು ಒಂದು ಲೀಟ್ರಿಗೆ ಎರಡು ಎಮ್ ಎಲ್ ರೀತಿ ಏನೂ ಮಿಕ್ಸ್ ಮಾಡ್ಕೊಂತಲೇ ಬೇವಿನೆಣ್ಣೆ ಒಂದೇ ಒಂದು ಹಾಕ್ಕೊಳ್ಬೇಕು. ನೀವು ಯಾವುದೇ ಸ್ಪ್ರೇ ಹೊಡೀರಿ, ಬೇವಿನೆಣ್ಣೆ ಕಂಪಲ್ಸರಿ ಹಾಕಬೇಕಾಗತ್ತೆ.
ಓಕೆ.
ಸೊ ಬೇವಿನೆಣ್ಣೆ ಬೇವಿನೆಣ್ಣೆ ಜೊತೆಗೆ ಇದು ಎರಡು ಎಮ್ ಎಲ್ ಪರ್ ಲೀಟ್ರ್ ಹಾಕೊಂಡು ಸರ್ ಕರೆಕ್ಟಾಗಿ ಇವತ್ತೊಂದು ಸ್ಪ್ರೇ ಹೊಡೆದ್ರಿ ಅಂದ್ಕೊಳ್ಳಿ, ಕೌಂಟ್ ತೊಗೊಳ್ಳಿ. ಇವತ್ತು ಒಂದನೇ ದಿನ ಒಂದು ಸ್ಪ್ರೇ ಹೊಡೆದಿದ್ದೀರಾ, ಈ ಸ್ಪ್ರೇ ಹೊಡೆದು ಕರೆಕ್ಟಾಗಿ ಆರನೇ ದಿವಸಕ್ಕೆ ಮತ್ತೆ ಸೆಕೆಂಡ್ ಸ್ಪ್ರೇ ಹೊಡೀರಿ, ಅದನ್ನೇ ರಿಪೀಟ್ ಹೊಡೀರಿ, ಗಿಡಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಕರೆಕ್ಟಾಗಿ ಎರಡು ಸ್ಪ್ರೇ ಹೊಡೀರಿ. ಎರಡು ಸ್ಪ್ರೇ ಹೊಡೆದಾದಮೇಲೆ ನೆಕ್ಸ್ಟ್ ಸ್ಪ್ರೇ ಬಂದು ಕ್ಲೋರೋಫರಿಫಾಸು ಸಾಫ್ ಹೊಡೀರಿ, ಸರಿನಾ? ಕ್ಲೋರೋಸೈಪರ್ ಅಂತಾರೆ, ಕ್ಲೋರೋಸೈಪರ್ ಮತ್ತು ಸಾಫ್ ಹೊಡೀರಿ ಎರಡನೇ ಸ್ಪ್ರೇ. ಎರಡನೇ ಫಸ್ಟ್ ಸ್ಪ್ರೇ ಸೆಕೆಂಡ್ ಸ್ಪ್ರೇ ಎರಡು ಮಿಲಿ ರೈಸು ಮತ್ತು ನೀಮ್ ಆಯಿಲ್ ಹೊಡೀರಿ. ಮೂರನೇ ಸ್ಪ್ರೇ ಬಂದು ಒಂದು ಇದು ಆರನೇ ದಿವಸಕ್ಕೆ ಹೊಡಿತೀರಲ್ಲ, ಅಲ್ಲಿಂದ ಇನ್ನೊಂದು ವಾರ ಬಿಟ್ಟು ಹದಿನಾಲ್ಕನೇ ದಿವಸ ಅಥವಾ ಹದಿನೈದನೇ ದಿವಸಕ್ಕೆ ಸಾಫು ಮತ್ತು ಕ್ಲೋರೋಫರಿಫಾಸ್ ಹೊಡೀರಿ. ಅದಾದ ನಂತರ ಒಂದು ರೌಂಡು ಬ್ಲೈಟೆಕ್ಸು ಪ್ಲಾಂಟೋಮೆಸಿನ್ ಅಲ್ಲಿಂದ ಐದಾರು ದಿವಸಕ್ಕೆ ಒಂದ್ಸಲಿ ಹೊಡೀರಿ. ಸೊ ಇದೇನಂದರೆ ಒಂದು ಸೈಕಲ್, ಯಾಕಂದರೆ ನಿಮ್ಮದು ತುಂಬ ಅಂದರೆ ತುಂಬ ಜಾಸ್ತಿ ಇನ್ಫೆಕ್ಷನ್ ಆಗಿದೆ. ಇನ್ಫೆಕ್ಷನ್ ಎಲ್ಲ ಹತೋ ಹತೋಟಿ ಆಗಬೇಕು ಅಂದರೆ ನೀವು ಖಂಡಿತವಾಗ್ಲೂ ನೀವು ಒಂದು ಸ್ವಲ್ಪ ಹೊಡಿಲೇಬೇಕಾಗುತ್ತೆ ಸ್ಪ್ರೇಗಳನ್ನ. ಈಗ ನಾನು ಹೇಳ್ದಂಗೆ ಕರೆಕ್ಟಾಗಿ ಒಂದು ತಿಂಗಳು ನೀವು ರಿಪೀಟ್ ಸ್ಪ್ರೇ ನಾಲ್ಕು ಸ್ಪ್ರೇ ಕೇಳುತ್ತೆ ಒಂದು ತಿಂಗಳಿಗೆ. ಒಂದು ತಿಂಗಳಿಗೆ ನೀವು ನಾಲ್ಕು ಸ್ಪ್ರೇ ಮಾಡಿದ್ದಾದಲ್ಲಿ ninety nine percent full control ಅಂತೂ ಬರುತ್ತೆ. ಬಟ್ ಈಗ ಆಲ್ರೆಡಿ ಆಗಿರ್ತಕ್ಕಂಥ ಡ್ಯಾಮೇಜನ್ನ ನಾವು ಅದನ್ನು ಸರಿ ಮಾಡೋಕ್ಕಾಗಲ್ಲ. ನೀವೇನು ಮಾಡ್ಬೋದು ಅಂದರೆ ಇರೋ ಕಾಯಿ ಹೆಂಗಿದೆ ಹಂಗೆ ಸೈಜ್ ತೊಗೊಂಡು ಕಟ್ ಮಾಡ್ಕೋಬೋದು. ಇಲ್ಲಾಂದರೆ ಕಾಯೆಲ್ಲ ತಿನ್ನಿಂಗ್ ಮಾಡಿಬಿಟ್ಟು ಚೆನ್ನಾಗಿ ಸ್ಪ್ರೇ ಹೊಡೆದು ಎಲ್ಲ ರೆಡಿ ಆದಮೇಲೆ ನಂತರದಲ್ಲಿ ತಿರ್ಗಾ ಫಸ್ಟಿಂದ ನೀವು ಬ್ಯಾಗಿಂಗ್ ಕೂಡ ಮಾಡ್ಬೋದು. ಏನು ಮಾಡ್ಬೇಕು, ಏನು ಮಾಡ್ತೀರಾ ಈಗ
ಅಲ್ಲ, ಇರೋದು ಬರಲಿ ಸರ್, ಬಂದ್ಬಿಟ್ಟು ಕ್ಲಿಯರ್ ಆಗಿಬಿಡಲಿ.
ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಕವರ್ ಹಾಕಿದ್ರೆ ಕವರ್ಗೆ ಹಾಕಿರೋ ದುಡ್ಡಾದ್ರೂ ಹುಟ್ಲಿ, ನಾನು ಫುಲ್ ಕಿತ್ತಾಕಿ ಅಂತ ಹೇಳೋಕ್ಕಾಗಲ್ಲ. ಹೆಂಗಿದೆ ಹಂಗೆ ಕ್ವಾಲಿಟಿ ಬಂದ್ಬಿಡ್ಲಿ, ಅದನ್ನೇ ಒರ್ಸ್ಬಿಟ್ಟು ಒಂದು ಸ್ವಲ್ಪ ಮಾರ್ಕೆಟ್ಗೆ ಏನು ರೇಟ್ಗೆ ಹೋಗುತ್ತೋ ಅದಕ್ಕೆ ಹಾಕ್ರಿ.
ಹ್ಞೂ
ಬಟ್ ನೆಕ್ಸ್ಟ್ ನಿಮ್ಗೆ ಹೇಳ್ದಂಗೆ ಮೊದಲನೇ ಸ್ಪ್ರೇ ಬಂದು ಮಿಲಿ ರೈಸು, ಕೆ ಬಿ ಕಂಪ್ನಿದು ಎರಡು M L per litre, neem oil ಎರಡು ಎಮ್ ಎಲ್ ಪರ್ ಲೀಟ್ರ್ ಜೊತೆಗೆ ಒಂದು ಸ್ಪ್ರೇ ಹೊಡೀರಿ. ಒಂದು ಲೀಟ್ರಿಗೆ ಎರಡು ಎಮ್ ಎಲ್ ಹಾಕಬೇಕು. ನಂತರದಲ್ಲಿ ಸೆಕೆಂಡ್ ಸ್ಪ್ರೇ ಬಂದು ಇದನ್ನೇ ತಿರ್ಗಾ ರಿಪೀಟು ಆರನೇ ದಿವಸಕ್ಕೆ ಹೊಡೀರಿ. ಸೊ ಎರಡು ಸ್ಪ್ರೇ ಆಗ್ತಿದ್ದಂಗೆ ಅಲ್ಲಿಂದ ಕರೆಕ್ಟಾಗಿ ಒಂದು ವಾರಕ್ಕೆ ಸಾಫು ಕ್ಲೋರೋ ಹೊಡೀರಿ. ಅಲ್ಲಿಂದ ತಿರ್ಗಾ ಒಂದು ವಾರಕ್ಕೆ ಪ್ಲಾಂಟೋಮೈಸಿನು ಬ್ಲೈಟಾಕ್ಸು. ಸರಿ, ನಾನು ನಾನು ನಿಮ್ಗೆ ಇದು ವೀಡಿಯೋ ಶೇರ್ ಮಾಡ್ತೀನಿ.
ಓಕೆ
ರಿಪೀಟ್ ಶೇರ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಸ್ನೇಹಿತರೆ, ಈ ರೀತಿ ಸಮಸ್ಯೆಗಳು ನನಗೆ ಗೊತ್ತದು ತುಂಬ ಜನ ಅನುಭವಿಸ್ತಿರ್ತೀರಾ ಅಂತ. ಪಾಪ ಕಸ್ಟಮರೇ ಹೇಳಿದ್ರು, ಸರ್ ನನಗೆ ಆಗ್ತಿರೋ ರೀತಿ ತುಂಬ ಜನಕ್ಕೂ ಆಗ್ತಿರುತ್ತೆ, ನೀವೊಂದು ವೀಡಿಯೋನೇ ಮಾಡಿಬಿಡಿ, ಮಾಡಿದ್ರೆ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರು ಕಸ್ಟಮರು. ನನಗೂ ಅನ್ನಿಸ್ತು, ಯಾಕೆಂದರೆ ನಮ್ಮ ತೋಟದಲ್ಲಿ ನಾವು ನಿಂತ್ಕೊಂಡು ವೀಡಿಯೋ ಮಾಡೋದಕ್ಕಿಂತ ಕಸ್ಟಮರ್ ತೋಟದಲ್ಲಿ, ರೈತರ ತೋಟದಲ್ಲಿ ಈ ಥರ ಮಾಡೋದು ಒಳ್ಳೆಯದು. ಮತ್ತು ದಯವಿಟ್ಟು ಈ ಥರ ಗಿಡಗಳು ತೊಗೊಂಡಾಗ ದಯವಿಟ್ಟು ಇದು ಮಾಡೋಕೆ ಹೋಗ್ಬೇಡಿ. ನೋಡಿ ಮೇಂಟೆನೆನ್ಸು ಸರ್ ಯಾಕೆ ಇಷ್ಟು ಈ ಪರಿಸ್ಥಿತಿ ಯಾಕೆ ಬಂತು ನಿಮ್ಗೆ, ಯಾಕೆ ಮೇಂಟೆನೆನ್ಸ್ ಅವ್ರು ಯಾಕೆ ಕೊಡಲ್ಲ? ಯಾಕೆ ನೀವು ಅಷ್ಟು ಅಮೌಂಟ್ ಕೊಟ್ಟು ತೊಗೊಂಡಿದ್ದೀರಾ? ಸೊ ನೀವು ಮೇಂಟೆನೆನ್ಸ್ ನೀವು ಫೋನ್ ಮಾಡಲ್ವಾ ಅವ್ರಿಗೆ?
ಸರ್ ಫೋನ್ ಮಾಡ್ರೆ ಅವ್ರು ಬ್ಯುಸಿ ಇರ್ತಾರೆ ಸರ್, ನನ್ನಂತ ಸಾವಿರಾರು ಜನ ಇರ್ತಾರೆ, ಎಲ್ಲಿ ಯಾರನ್ನ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ?
ಹ್ಞೂ ಸರ್, ಈಗ ನಾನು ಯಾರೋ ಈಗ ನಾವು ಬಂದಿಲ್ವ ಸರ್ ಹುಡ್ಕೊಂಡು?
ಅಲ್ಲ ಗೊತ್ತು ಸರ್, ಗೊತ್ತು ಗೊತ್ತು.
ಹಾಂ
ಈಗ ನಾವು ಹೊತ್ತು ಈಗ ಈಗ ಕೋಲಾರಕ್ಕೆ ಹೋಗೋಕ್ಕಾಗಲ್ಲ, ಈಗ ಬೆಳಗ್ಗೆ ಹೋಗಿ ಒಂದು ಒಂದು ದಿವಸ ಕಮ್ ಕಂಟಿನ್ಯೂ ಟೈಮ್ ಅಷ್ಟೇ.
ಹ್ಞೂ ಮೇಂಟೆನೆನ್ಸ್ ಎಲ್ಲ ಫೋನಲ್ಲೇ ಹೇಳ್ಕೊಡ್ಬೋದು.
ಹ್ಞೂ ಅವ್ರು ಹೇಳಿದ್ರು ಟ್ಯಾ ಇದನ್ನ ಔಷಧಿ ಹೇಳಿದರು, ಆ ಔಷಧಿಗಳು ಇಲ್ಲಿ ತುರಕ್ಕೆ ಸ್ಟಾಕ್ ಇಲ್ಲ ಅಂದರು ನಮ್ಮಲ್ಲಿ.
ಹ್ಞೂ ಸರ್, ನಿಮ್ಗೆ ಔಷಧಿಗಳು ಸ್ಟಾಕ್ ಇಲ್ಲ ಅಂದಾಗ ದಯವಿಟ್ಟು ಈ ಔಷಧಿ ಅಂಗಡಿನಲ್ಲಿ ಇದ್ರ ಬದಲು ಅದನ್ನ ಹಾಕು, ಅದ್ರ ಬದಲು ಇದನ್ನ ಹಾಕು ಅಂತ ಹೇಳಿ ನೋಡಿ.
ಬರೀ ಇದೇ ಇದೇ ಪ್ರಾಬ್ಲಮ್ ಸರ್.
ಔಷಧಿ ಅಂಗಡಿಯವರು ಸ್ನೇಹಿತರೆ ಬರೀ ದುಡ್ಡಿ ಮಾಡ್ತಾರೆ ಅಷ್ಟೇ.
ಆಮೇಲೆ ಆ ಔಷಧಿ ಅಂಗಡಿಯವರು ಔಷಧಿ ಅಂಗಡಿಯವ್ರು ಹೇಳ್ಬಿಟ್ರು ಸರ್, ಏ ಬಿಡಪ್ಪ ಅದಕ್ಕೆ ಯಾಕೆ ಅಷ್ಟೊಂದ್ರೆ ಖರ್ಚು ಖರ್ಚು ಮಾಡ್ತೀನಿ.
ಹ್ಞೂ
ಅಲ್ಲ ಕಣ, ಅಲ್ಲ ಸರ್, ನಾವು ಇಷ್ಟ ಈಗ ಆಲ್ರೆಡಿ ಲಕ್ಷ ಲಕ್ಷನೇ ಖರ್ಚು ಮಾಡಿದ್ದೀವಿ, ಒಂದು ಎಂಟು ಲಕ್ಷ ತನಕ ಖರ್ಚಾಯ್ತು ಸರ್.
ಲಕ್ಷಾಂತರ ರೂಪಾಯಿ ಸರ್ ಎಷ್ಟು ಖರ್ಚು ಮಾಡಿದ್ದೀರಾ ಈಗ ಆಲ್ರೆಡಿ? ನೋಡಿ ಸ್ನೇಹಿತರೆ, ಎಷ್ಟು ಬರುತ್ತೆ ಅಂತ ಹೇಳಿದ್ರು ನಿಮ್ಗೆ?
ತೋಟ ಎಲ್ಲ ಸೇರಿಸಿ ತಂತಿ ಬೇಲಿ ಎಲ್ಲ ಅವ್ರು ನಲ್ವತ್ತು ಲಕ್ಷ ಬರ್ತೇನೆ ಸರ್. ನಲ್ವತ್ತು ಲಕ್ಷ ಬೇಡ, ಕನಿಷ್ಠ ಒಂದು ಹತ್ತು ಲಕ್ಷ ಬಂದರೆ ಸಾಕು ಸರ್ ನನಗೆ. ಹತ್ತೇ ಲಕ್ಷ ಬಂದರೆ ಸಾಕು, ಜಾಸ್ತಿ ಬೇಡ.
ಹಾಂ ಹಾಂ ನೋಡಿ ಸ್ನೇಹಿತರೆ, ನಲ್ವತ್ತು ಲಕ್ಷ ಒಂದು ಎಕರೆಗೆ ತೆಗಿಬೋದು ಅಂತ ಹೇಳಿದ್ರಂತೆ.
ಹಾಂ
ಇದು ನಂಬ್ಕೊಂಡು ಕಸ್ಟಮರ್ ಇವತ್ತು ಹಾಕಿ ಪಾಪ ಅವ್ರ ಬಾಯಲ್ಲಿ ಬರ್ತಿರೋದೇನೋ ಒಂದು ಎಂಟರಿಂದ ಹತ್ತು ಲಕ್ಷ ಬಂದರೂ ಸಾಕು, ನಾನು ಖುಷಿಯಾಗಿರ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಅದರಿಂದ ನಾನು ಹೇಳ್ತಿದ್ದೀನಿ, ನಲ್ವತ್ತು ಲಕ್ಷ ದಯವಿಟ್ಟು ಎಕ್ಸ್ಪೆಕ್ಟೇಷನ್ ಮಾಡೋಕ್ಕೆ ಹೋಗಬೇಡಿ. ನಾವೇ ನಾನು ಅದಕ್ಕೆ ಪ್ರತಿಯೊಂದು ವೀಡಿಯೋದಲ್ಲೂ ಅಷ್ಟೇ, ದುಡ್ಡು ಎಲ್ಲರೂ ಎಲ್ಲರೂ ತೆಗಿಯೋಕ್ಕಾಗಲ್ಲ, ಎಲ್ಲರ ಕೈಲೂ ತೆಗಿಯೋಕ್ಕಾಗಲ್ಲ. ಒಬ್ಬೊಬ್ಬ ರೈತರು ಒಬ್ಬೊಬ್ಬರು ಭೂಮಿ ಒಬ್ಬೊಬ್ಬರ ನೀರು ಒಂಥರ ಇರುತ್ತೆ. ಸೊ ಆ್ಯಾವ್ರೇಜ್ ಆಗಿ ಒಂದು ಎಕರೆಗೆ ಎಂಟರಿಂದ ಹತ್ತು ಲಕ್ಷ ಅಂತೂ ಸಮಾಧಾನಕರವಾಗಿ ತಕ್ಕೋಬೋದು. ಅದಕ್ಕೆ ನಾನೇನು ಹೇಳ್ತಿದ್ದೀನಿ, ಈಗ ಹೇಳಿದ್ನಲ್ಲ ಈ ಸ್ಪ್ರೇ ಬಂದು ನಿಮಗೆ ಇದಕ್ಕೆ. ಸೊ ನೆಕ್ಸ್ಟ್ ನಾನು ಇನ್ನೊಂದು ಗೊಬ್ಬರಗಳು ಹೇಳ್ತೀನಿ, ಗಿಡ ಇನ್ನೊಂದು ಸ್ವಲ್ಪ ಸ್ಟ್ರೆಂತ್ ಮಾಡೋಕ್ಕೆ ಅಂತೇಳಿ ಗೊಬ್ಬರಗಳು ಹೇಳ್ತೀನಿ.
ಓಕೆ,
ಸೊ ನಿಮಗೆ ಕೆಮಿಕಲ್ ಮಾಡಲೇಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ ಈಗ ಕೆಮಿಕಲ್ ಮಾಡಲೇಬೇಕಾಗತ್ತೆ ಕಂಪ್ಲೀಟ್.
ಖಂಡಿತ ಮಾಡಲೇಬೇಕು ಸರ್, ಮಾಡಲೇಬೇಕು ಮಾಡಲೇಬೇಕು.
ನೀವು ಆರ್ಗ್ಯಾನಿಕಲ್ ಅಂತೂ ಮಾಡೋಕ್ಕಾಗಲ್ಲ. ತಿಪ್ಪೆ ಗೊಬ್ಬರ ಕೊಟ್ಟು ಎಷ್ಟು ದಿನ ಆಯಿತು ಸರ್?
ಆಗಲ್ಲ ಆಗಲ್ಲ. ತಿಪ್ಪೆ ಗೊಬ್ಬರ ಕೊಟ್ಟು ಒಂದು ನಾಲ್ಕೈದು ತಿಂಗಳಾಯಿತು.
ನಾಲ್ಕೈದು ತಿಂಗಳಾಯ್ತಾ? ಈಗ ಒಂದು ರೌಂಡ್ ತಿಪ್ಪೆ ಗೊಬ್ಬರ ಕೊಟ್ಬಿಡಿ, ಆರು ತಿಂಗಳಿಗೆ ಒಂದ್ಸಲಿ ಕೊಡಬೇಕು.
ಇಲ್ಲ ಸರ್, ತಿಪ್ಪೆ ಗೊಬ್ಬರ ಈಗ ಕೊಡೋಕ್ಕಲ್ಲ ಸರ್, ಇನ್ನೊಂದೂವರೆ ತಿಂಗಳು ಆಗ್ಬೇಕು. ಇದು ಈ ಜಾಗ ಇಲ್ಲಿ ಓಡಾಡೋಕ್ಕಾಗಲ್ಲ, ಅದು ಪ್ರಾಬ್ಲಮ್ ಇದೆ.
ಹ್ಞೂ ಹಾಂ ಅದೇ ಅದೇ ಸ್ವಲ್ಪ ಕ ಸಮಸ್ಯೆ ಇದೆ.
ಹಾಂ, ನಾವು ಇದು ಈ ಮಿನಿ ಮೇಯ್ನು ಸಹ ಇದು ಅವ್ರು ಹೇಳಿದ್ದು ಕುರಿ ಗೊಬ್ಬರ ಹಾಕ್ಬೇಡಿ ಅಂತ ಹೇಳಿರಿ.
ಸರಿ ಆಯಿತು, ತೊಂದರೆ ಎಲ್ಲ ನೋಡ್ಕೊಂಡು ಹೋಗ್ತೀವಿ. ಹ್ಞೂ
ಕುರಿ ಗೊಬ್ಬರ ಹಾಕಿದ್ರೆ ಇದು ಕುರಿ ಗೊಬ್ಬರ ಹಾಕಿದ್ಮೇಲೆ ಸ್ವಲ್ಪ ಮೀಲಿ ಬಗ್ ಜಾಸ್ತಿ ಆಗಿದ್ದು, ಮೀಲಿ ಬಗ್ಗು.
ಹ್ಞೂ ಇಲ್ಲ ಸರ್, ಕುರಿ ಗೊಬ್ಬರಕ್ಕೂ ಮಿಲಿ ಬಸ್ಗೂ ಸಂಬಂಧನೇ ಇಲ್ಲ.
ಮತ್ತೇನು ಪ್ರಾಬ್ಲಮ್ ಸರ್?
ನಿಮಗೆ ನಾನು ನಿಜ ಹೇಳ ಏನಕ್ಕೆ ಬಂದೈತೆ ನಿಮ್ಮದಕ್ಕೆ ಅಂತ.
ಹ್ಞೂ
ನೋಡಿ ಸ್ನೇಹಿತರೆ, ಇವ್ರಿಗೆ ಮೀಲಿ ಬಗ್ಸ್ ಜಾಸ್ತಿ ಕಾಡ್ತಿರೋ ಕಾರಣ ಇಷ್ಟೇ, ತೆಂಗಿನ ಸೊಸಿಗಳು ಸುತ್ತಮುತ್ತ ಇದ್ದಾವೆ. ತೆಂಗಿನ ಸೊಸಿನೇ ಉಗಮ ಸ್ಥಾನ ನಿಮ್ಮ ಮೀಲಿ ಬಗ್ಸ್ಗೆ ತೆಂಗಿನ ಸೊಸಿನೇ ಸರ್.
ಹಾಂ
ತೆಂಗಿನ ಸೊಸಿ ಬೇಕಾದ್ರೆ ನೀವು ಗರಿ ತೆಗೆದು ನೋಡ್ರಿ, ಎಲ್ಲ ಗರಿಲೂ ಕಪ್ಪು ಕಪ್ಪಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಮೇಯ್ನ್ ಉಗಮ ಬಂದು ತೆಂಗಿನ ಸೊಸಿಯಿಂದ ಇರೋದು. ನಿಮ್ಗೆ ಮೀಲಿ ಬಗ್ಸ್ ಜಾಸ್ತಿ ಕಾಡೋಕ್ಕೆ ಕಾರಣ ಮೀಲಿ ಬಗ್ಸ್ದು ತೆಂಗಿನ ಸೊಸಿಯಿಂದಾನೆ. ಅದು ನಾನು ನಿಮ್ಗೆ ಕರ್ಕೊಂಡೋಗಿ ತೋರಿಸ್ತೀನಿ ಲೈವಾಗಿ ಡೆಮೋನ. ಸೊ ತೆಂಗಿನ ಸೊಸಿ ಇದರ ತೆಂಗಿನ ಸೊಸಿಲಿ ಮಾಡಿದವರು ತೆಂಗಿನ ಸೊಸಿ ಹತ್ರ ಅಕ್ಕಪಕ್ಕ ಇರೋರಂತೂ ಹಂಡ್ರೆಡ್ ಪರ್ಸೆಂಟ್ ಮೀಲಿ ಬಗ್ಸ್ ಬಂದೇ ಬರೋದು.
ಓಕೆ,
ಈಗ ತೊಂದರೆ ಇಲ್ಲ. ಸೊ ನಿಮ್ಗೆ ಈಗ ಹೇಳಿರೋ ಔಷಧಿನ ಕರೆಕ್ಟಾಗಿ ನೀವು ಮಾಡಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ, ಏನು ತೊಂದರೆ ಇಲ್ಲ.
thank you sir.
Okay sir. ನೋಡಿ ಸ್ನೇಹಿತರೆ, ಇಷ್ಟು ಇವತ್ತಿಂದು ವಿಡಿಯೋದು ಇದು. ಸೊ ಇದೇ ರೀತಿ ಒಳ್ಳೆ ಮೇಂಟೆನೆನ್ಸ್ ಜೊತೆಗೆ ಒಳ್ಳೆ ಗಿಡಗಳು. ಸರ್, ಈಗ ತಿರ್ಗಾ ಗಿಡ ತಗೊಂಡೋದಲ್ಲ, ಏನು ಅನಿಸ್ತು ಸರ್ ನಮ್ಮ ಹತ್ರ?
ಅಲ್ಲ, ಗಿಡ ಚೆನ್ನಾಗಿದೆ ಸರ್, ಗಿಡ ಪ್ರಾಬ್ಲಮ್ ಇಲ್ಲ.
ಗಿಡ ಚೆನ್ನಾಗಿದೆ, ಆಲ್ರೆಡಿ ನಾಟಿ ಮಾಡಿದ್ದೀರಲ್ಲ ಒಂದು ನೂರೈವತ್ತು ಗಿಡ, ತಿರ್ಗಾ ಎಕ್ಸ್ಟ್ರಾ ಗಿಡಗಳು.
ಓಕೆ ಓಕೆ ಹ್ಞೂ ಹ್ಞೂ
ನಾನು ಅದಕ್ಕೆ ಮೇಂಟೆನೆನ್ಸ್ ಅದಕ್ಕೆ ಏನು ಹೇಳ್ತೀನೋ ಅದಕ್ಕೆ ಇವಕ್ಕೂ ಅದನ್ನೇ ಮಾಡಿ. ಸೊ ಇನ್ಮೇಲೆ ಟಚ್ಚಲ್ಲಿ ಇರೋಣ.
ಓಕೆ.
ಇನ್ನೇನಿದ್ದು ಪ್ರತಿಯೊಂದು ಮಾಹಿತಿ ಇದು ಮಾಡಿರಿ. ಈ ಥರ ಕಿತ್ತಾಕ್ತೀನಿ ಅಂತ ದಯವಿಟ್ಟು ಹೇಳೋಕೆ ಹೋಗ್ಬೇಡ್ರಿ.
ಸರ್ ಕಿತ್ತಾಕ್ತೀನಿ ಅಂತ ಹೇಳಿದ್ರೆ ಸರ್, ನನಗೆ ಅದು ಗಮನನೇ ಬೇಡ ಅನ್ಸ್ಬಿಡ್ತು, ಅಷ್ಟು ಬೇಜಾರಾಯ್ತು.
ಒಟ್ಟು ಹಾಂ ಬೇಡ ಅಲ್ಲ, ಈಗ ಕೈ ಬಿಡ್ತಿದ್ದೀರಾ ಅಂದ್ರೆ ಕಿತ್ತಾಕ್ ಬೋದಂಗೆ ಅಲ್ವಾ ಅದು, ಕೈ ಬಿಡೋದು ಬೇಡ.
ಹೌದು ಹ್ಞೂ
ಸರಿ ಮಾಡೋಣ, ಈಗ ಹೇಳ್ದಷ್ಟು ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಇನ್ನೊಂದು ತಿಂಗಳಾದ್ಮೇಲೆ ನೀವೇ ನನಗೆ ಹೇಳ್ತೀರಾ ಎಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳ್ತೀರಾ, ಸರಿನಾ?
ಓಕೆ
ನೋಡಿ ಸ್ನೇಹಿತರೆ, ಇದೇ ಥರ ಯಾವುದೇ ಗಿಡಗಳು ಬೇಕಾದ್ರೆ ಆರಾಧನೆ ಸರ್ ಕಾಂಟ್ಯಾಕ್ಟ್ ಮಾಡಿ, ಯಾವುದೇ ಮಾರ್ಗದರ್ಶನ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ.
ಓಕೆ ಸರ್.
ಧನ್ಯವಾದಗಳು, ಶುಭ ದಿನ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.